ಇದು ಇಪ್ಪತ್ತೊಂದನೇ ಶತಮಾನ. ಈಗೆಲ್ಲ ಮನೆಗೊಂದು ಕಾರು, ವ್ಯಕ್ತಿಗೊಂದು ಬೈಕು ಅಂತ ಮನೆ ಮುಂದೆ ಹತ್ತಾರು ವಾಹನಗಳನ್ನ ನಿಲ್ಲಿಸಿಕೊಳ್ಳುವ ಜಮಾನ ಇದು. ಎತ್ತಿನ ಬಂಡಿಗಳೆಲ್ಲ ಅಳಿವಿನಂಚಿಗೆ ಸರಿದು ಹೊಗೆ ಬಿಡುವ, ಪರಿಸರದ ಉಸಿರನ್ನೇ ಸುಡುವ ವಾಹನಗಳು ಪ್ರತಿಯೊಬ್ಬರ ಮನೆ ಬಾಗಿಲ ಬಳಿಯೇ ಇವೆ. ಆದ್ರೆ ಇಲ್ಲೊಂದು ನಗರವಿದೆ, ಇಲ್ಲಿ ಕಾರುಗಳೇ ಇಲ್ಲ. ಮಾತ್ರವಲ್ಲ, ಇಲ್ಲಿಗೆ ಕಾರುಗಳು ಬರೋದಕ್ಕೆ ನೋ ಎಂಟ್ರಿ. ಅರೆ, ಆ ರೀತಿಯ ನಗರ ಇರ್ಲಿಕ್ಕೆ ಸಾಧ್ಯವಿದ್ಯಾ ಎಂದು ನೀವು ಯೋಚಿಸ್ತಿರ್ಬಹುದು. ಖಂಡಿತವಾಗಿಯೂ ಆ ರೀತಿಯ ನಗರ ಒಂದಿದೆ. ಅದು ಇರೋದಾದ್ರೂ ಎಲ್ಲಿ ಎಂದು ಹೇಳ್ತೀನಿ. ಅದಕ್ಕೂ ಮುಂಚೆ airani YouTube channel ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೌದು, ಜಗತ್ತಿನಲ್ಲಿ ಕಾರುಗಳಿಗೆ ಪ್ರವೇಶವನ್ನೇ ನೀಡದ ನಗರವಿದೆ. ಅದು ಜರ್ಮನಿಯ zermatt ನಗರದಲ್ಲಿ. ಈ ನಗರದಲ್ಲಿ ಕಾರುಗಳಿಗೆ ಎಂಟ್ರಿ ಇಲ್ಲ. ಸ್ವಿಸ್ ಗಡಿಯ ಪಕ್ಕದಲ್ಲಿರುವ ಈ ಸಣ್ಣ ಪಟ್ಟಣವು ತನ್ನ ರಮಣೀಯ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿ ಕಾರುಗಳನ್ನ ನಿಷೇಧಿಸಿರುವುದರಿಂದ ಇಲ್ಲಿನ ಬೀದಿಗಳು ಹೊಗೆ ಮತ್ತು ಕಿರಿಕಿರಿಯ ಶಬ್ದದಿಂದ ಮುಕ್ತವಾಗಿದೆ. ಹಾಗಾಗಿ ಇಲ್ಲಿನ ಗಾಳಿ ಶುದ್ಧ ಮತ್ತು ತಾಜಾತನದಿಂದ ಕೂಡಿದೆ. ಅರೆ, ಹಾಗಾದ್ರೆ ಇಲ್ಲಿನ ಜನ ಅದ್ಹೇಗೆ ಓಡಾಟವನ್ನ ನಡೆಸ್ತಾರೆ ಎಂದು ನೀವು ಯೋಚಿಸಬಹುದು. ಆದ್ರೆ ಇಲ್ಲಿನ ಜನ ಓಡಾಡಲು ತಮ್ಮದೇ ಆದ ವಿಶೇಷ ಆಯ್ಕೆಗಳನ್ನ ಹೊಂದಿರ್ತಾರೆ. ಅದರಲ್ಲಿ ಸಣ್ಣ ಎಲೆಕ್ಟ್ರಿಕ್ ವಾಹನಗಳು, ಕುದುರೆ ಗಾಡಿಗಳು ಮತ್ತು ಬೈಸಿಕಲ್ಗಳನ್ನ ಬಳಸ್ತಾರೆ. ಹೊಗೆ ಮುಕ್ತ ಪರಿಸರ ನಿರ್ಮಾಣಕ್ಕೆ ಕನಸು ಕಂಡಿರುವ ಅಲ್ಲಿನ ಮಂದಿ ಯಾವುದೇ ರೀತಿಯ ಇಂಧನ ಬಳಕೆಯ ವಾಹನಗಳನ್ನ ಬಳಸೋದಿಲ್ಲ. ಹಾಗಾಗಿ ಇದು ಪ್ರವಾಸಿಗರಿಗೊಂದು ವಿನೂತನ ಅನುಭವವನ್ನ ನೀಡುತ್ತೆ. ಇನ್ನು ಈ ನಗರಕ್ಕೆ matterhorn ಪರ್ವತ ಅತ್ಯಂತ ಸಮೀಪದಲ್ಲಿದ್ದು ಈ ನಗರದ ಅಂದವನ್ನ ಹೆಚ್ಚಿಸಿದೆ. ಈ ಅದ್ಭುತ ರುದ್ರರಮಣೀಯ ಸ್ಥಳವನ್ನ ನೋಡೋಕೆ ಪ್ರಪಂಚದಾದ್ಯಂತ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಈ ಸ್ಥಳವು ಸ್ಕೀಯಿಂಗ್, ಹೈಕಿಂಗ್ ಮತ್ತು ಪರ್ವತಾರೋಹಣಕ್ಕೆ ಹೆಸರುವಾಸಿಯಾಗಿದ್ದು ಪ್ರವಾಸಿಗರನ್ನ ಕೈಬೀಸಿ ಕರೀತಿದೆ. ಅಬ್ಬಾ, ಪ್ರಪಂಚದಲ್ಲಿ ಇಂತಹದ್ದೊಂದು ನಗರವಿದೆಯಲ್ಲ. ಇಲ್ಲಿ ಟ್ರಾಫಿಕ್ ಜಂಜಾಟವಿಲ್ಲ, ಹೊಗೆಯುಗುಳುವ ಕಾರು ಜೀಪುಗಳ ಗಲಾಟೆ ಇಲ್ಲ, ಎಲ್ಲೆಲ್ಲೂ ಹಸಿರು, ತಣ್ಣನೆ ಗಾಳಿ, ನಿಶಬ್ದದ ನೆಮ್ಮದಿಯೊಂದಿಗೆ ಇಲ್ಲಿನ ಜನ ನಿರ್ಮಲವಾಗಿ ಜೀವನವನ್ನ ಸಾಗಿಸ್ತಿದ್ದಾರೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ airani YouTube channel.